ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ತಮಗೆ ಸ್ವಾಗತ. ಇವತ್ತು ನಾವು ಮಾತನಾಡೋದು ಒಮ್ಮೆ ಕನ್ನಡ ಸಿನಿಮಾ ಲೋಕದಲ್ಲಿ ಎಲ್ಲರ ಮನ ಸೆಳೆದ ಸುಂದರ ನಟಿ ಋತಿಕಾ ಅವರ ಬಗ್ಗೆ. ಅವರ ಸಿನಿಮಾ, ಅವರ ಜೀವನ ಮತ್ತು ಈಗ ಅವರು ಎಲ್ಲಿದ್ದಾರೆ ಅನ್ನೋದನ್ನ ಇವತ್ತು ಸಂಪೂರ್ಣ ನೋಡೋಣ. ಎರಡ್ ಸಾವಿರ ದಶಕದ ಆರಂಭದಲ್ಲಿ ತೆಲುಗು ಹಾಗೂ ಕನ್ನಡ ಚಿತ್ರರಂಗದಲ್ಲಿ ಬೆಳ್ಳಿ ತೆರೆ ಮೇಲೆ ಮಿಂಚಿದ ನಟಿ. ದೇವರು ವರವನ್ನು ಕೊಟ್ಟ್ರೆ ಎಂಬ ಹಾಡಿನ ಮೂಲಕ ಋತಿಕಾ ಅವರು ಕನ್ನಡಿಗರ ಹೃದಯದಲ್ಲಿ ಗುರುತಿನ ಛಾಪು ಮೂಡಿಸಿದರು. ಋತಿಕಾ ಅವರು ಆಂಧ್ರ ಪ್ರದೇಶದಲ್ಲಿ ಜನಿಸಿದ್ದು, ತಮ್ಮ ಕಲೆಯ ಆಸಕ್ತಿಯಿಂದಲೇ ಚಲನಚಿತ್ರ ಲೋಕಕ್ಕೆ ಕಾಲಿಟ್ಟರು. ಎರಡ್ ಸಾವಿರದ ಒಂದರಲ್ಲಿ ತೆಲುಗಿನಲ್ಲಿ ಬಿಡುಗಡೆಯಾದ ಸಿಕ್ಸ್ಟೀನ್ ಎಂಬ ಚಿತ್ರ ಸೂಪರ್ ಹಿಟ್ ಆಗಿ ನಂತರ ಅದೇ ಚಿತ್ರವನ್ನು ಕನ್ನಡದಲ್ಲಿ ಫ್ರೆಂಡ್ಸ್ ಎರಡ್ ಸಾವಿರದ ಎರಡರಲ್ಲಿ ರಿಮೇಕ್ ಮಾಡಲಾಯಿತು. ಅಲ್ಲಿ ಋತಿಕಾ ಕನ್ನಡ ನಟರ ಜೊತೆ ನಟಿಸಿ ಜನಪ್ರಿಯರಾದರು. ಹೀಗೆ ಎರಡ್ ಸಾವಿರದ ಮೂರರಲ್ಲಿ ಕನ್ನಡ ಚಿತ್ರಗಳಾದ ಲಾಲಿ ಹಾಡು, ಆನಂದ್ ಮತ್ತು ಹಲವು ತೆಲುಗು ಹಾಗೂ ಕನ್ನಡ ಚಿತ್ರಗಳಲ್ಲಿ ನಟಿಸಿದರು. ಎರಡ್ ಸಾವಿರ ದಶಕದ ಮಧ್ಯಭಾಗದವರೆಗೂ ಋತಿಕಾ ಅವರು ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡರು. ಆದರೆ ನಿಧಾನವಾಗಿ ಅವರು ಸಿನಿ ರಂಗದಿಂದ ದೂರವಾಗಿದ್ದರು. ಇತ್ತೀಚಿನ ವರದಿಗಳ ಪ್ರಕಾರ ಋತಿಕಾ ಅವರು ಚಿತ್ರರಂಗದಿಂದ ಸಂಪೂರ್ಣ ದೂರವಾಗಿದ್ದಾರೆ. ಯಾವುದೇ ಹೊಸ ಚಿತ್ರಗಳು ಅಥವಾ ಇಂಟರ್ವ್ಯೂಗಳಲ್ಲಿ ಅವರು ಕಾಣಿಸಿಕೊಂಡಿಲ್ಲ. ಒಂದು ಕಾಲದಲ್ಲಿ ಕನ್ನಡ ಸಿನಿರಂಗದಲ್ಲಿ ಮಿಂಚಿದ ನಕ್ಷತ್ರ. ಇಂದು ಅವರು ಚಿತ್ರರಂಗದಲ್ಲಿ ಕಾಣಿಸದಿದ್ದರೂ ಅವರ ಕೆಲಸ, ಅವರ ನಟನೆ, ಅವರ ಹಾಡುಗಳು ಎಲ್ಲರ ಮನಸ್ಸಿನಲ್ಲಿ ಎಂದಿಗೂ ಉಳಿಯುತ್ತವೆ. ಋತಿಕಾ ಅವರ ದೇವರು ವರವನ್ನು ಕೊಟ್ಟ್ರೆ ಹಾಡಿನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.